ಸದಸ್ಯರ ಗದ್ದಲ, ಗಲಾಟೆ, ವಾಗ್ವಾದ, ಮಾತಿನ ಚಕಮಕಿ ಮಧ್ಯ ಪ್ರವೇಶಿಸಿ ಶಾಂತಗೊಳಿಸಲು ಹರಸಾಹಸ ಪಡುತ್ತಿರುವಂತಹ ಅಧಿಕಾರಿಗಳು. ಈ ದೃಶ್ಯಗಳು ಕಂಡುಬಂದಿದ್ದು ಧಾರವಾಡ ಜಿಲ್ಲೆಯ ಅಣ್ಣಿಗೇರಿ ಪಟ್ಟಣದ ಪುರಸಭೆಯಲ್ಲಿ. ಪಟ್ಟಣದ ಅಭಿವೃದ್ಧಿ ಕುರಿತು ಚರ್ಚಿಸಲು ಸಾಮಾನ್ಯ ಸಭೆಯನ್ನ ನಡೆಸಲಾಗುತ್ತದೆ. ಆದರೆ ಅಣ್ಣಿಗೇರಿ ಪಟ್ಟಣದಲ್ಲಿ ನಡೆದ ಪುರಸಭೆಯ ಸಾಮಾನ್ಯ ಸಭೆಯು ಕಾಂಗ್ರೆಸ್ ಹಾಗೂ ಬಿಜೆಪಿ ಸದಸ್ಯರ ನಡುವೆ ಗದ್ದಲದ ಗಲಾಟೆಗೆ ಬಲಿಯಾಗಿ ಹೋಯಿತು. ಅಂದಹಾಗೆ ಮಂಗಳವಾರ ಪಟ್ಟಣದ ಪುರಸಭೆಯ ಸಭಾಂಗಣದಲ್ಲಿ ಅಧ್ಯಕ್ಷೆ ಮೆಹಬೂಬಿ ನವಲ್ಗುಂದ ಅವರ ಅಧ್ಯಕ್ಷತೆಯಲ್ಲಿ ಸಾಮಾನ್ಯ ಸಭೆಯನ್ನ ಕರೆಯಲಾಗಿತ್ತು. ಈ ವೇಳೆ ಪುರಸಭೆಯ ಮುಖ್ಯಾಧಿಕಾರಿ ವೈಜೆ ಗದ್ದಿಗೌಡರ್ ಸಭೆಯ ನಡಾವಳಿಗಳನ್ನ ಓದಿ ಅನುಮೋದನೆ ಪಡೆಯಲು ಮುಂದಾಗಿದ್ರು. ಆದರೆ ಇದಕ್ಕೆ ತೀವ್ರ ವಿರೋಧವನ್ನ ವ್ಯಕ್ತಪಡಿಸಿದ ಪುರಸಭೆಯ ಹಲವಾರು ಸದಸ್ಯರು ಅಣ್ಣಿಗೇರಿ ಪಟ್ಟಣದ ವಾರ್ಡ್ಗಳ ಅಭಿವೃದ್ಧಿ ಮರೀಚಿಕೆಯಾಗಿದೆ, ಹಾಗಿದ್ರೂ ಕೂಡ ಸಾಮಾನ್ಯ ಸಭೆಯಲ್ಲಿ ಜನರ ಸಮಸ್ಯೆ ಬಗ್ಗೆ ಚರ್ಚೆ ವಿಷಯದಲ್ಲಿ ಉಲ್ಲೇಖ ಮಾಡಿಲ್ಲ, ಬದಲಾಗಿ ಅಧ್ಯಕ್ಷರೇ ಶಾಮೀಲಾಗಿ ಹಣಕ್ಕಾಗಿ ಭೂಮಿ ಅಭಿವೃದ್ಧಿ ಕಾಮಗಾರಿಕೆಗೆ ಮಂಜೂರು ಮಾಡುವ ವಿಷಯಗಳನ್ನ ಚರ್ಚೆಗೆ ಇಟ್ಟು ಹಣ ಹೊಡೆಯುವಂತಹ ಹುನ್ನಾರವನ್ನ ನಡೆಸಿದ್ದಾರೆ. ಇದಕ್ಕೆ ಉಳಿದ ಹಲವು ಸದಸ್ಯರು ಬೆಂಬಲವನ್ನ ನೀಡಿದ್ದಾರೆ. ನಮಗೂ ಅನುಮತಿ ನೀಡಲು ಸಹಕರಿಸಲು ಹಣದ ಆಮಿಷವನ್ನ ನೀಡಿದ್ದಾರೆ. ಈ ಬಗ್ಗೆ ನಮ್ಮಲ್ಲಿ ದಾಖಲೆಗಳು ಇದೆ. ಭೂಮಿ ಅಭಿವೃದ್ಧಿ ಕಾಮಗಾರಿಕೆಗೆ ಅನುಮತಿ ನೀಡುವುದಕ್ಕೆ ನಮ್ಮ ವಿರೋಧವಿದೆ ಅಂತ ಪುರಸಭೆಯ ಸದಸ್ಯ ನಾಗರಾಜ್ ದಳವಾಯಿ ಸಭೆ ಆರಂಭಕ್ಕೂ ಮುನ್ನ ನೇರವಾಗಿ ಆರೋಪವನ್ನ ಮಾಡಿದ್ದಾರೆ. ಸದಸ್ಯ ನಾಗರಾಜ್ ದಳವಾಯಿ ಅವರ ಮಾತಿಗೆ ಕೆಲ ಪುರಸಭೆಯ ಸದಸ್ಯರು ಬೆಂಬಲವನ್ನ ನೀಡಿದ್ರು. ಭೂಮಿ ಅಭಿವೃದ್ಧಿ ಪಡಿಸಲು ಮಂಜೂರು ಮಾಡಲು ಹೊರಟಿರುವಂತಹ ಭೂಮಿಯ ಹತ್ತಿರ ತ್ಯಾಜ್ಯ ವಿಲೇವಾರಿ ಘಟಕವಿದೆ. ಮೊದಲೇ ಜನರಿಂದ ಘಟಕದಿಂದ ದುರ್ವಾಸನೆ ಬರ್ತಿದೆ ಎನ್ನುವಂತಹ ದೂರುಗಳು ಕೇಳಿ ಬರ್ತಾ ಇತ್ತು. ಹೀಗಾಗಿ ತ್ಯಾಜ್ಯ ವಿಲೇವಾರಿ ಘಟಕದ ಸ್ಥಳಾಂತರ ಮಾಡಿದ ಬಳಿಕ ಭೂಮಿ ಅಭಿವೃದ್ಧಿಗೊಳಿಸಲು ಮಂಜೂರು ಮಾಡಬೇಕು ಅಂತ ಕೆಲ ಸದಸ್ಯರು ಪಟ್ಟು ಹಿಡಿದ್ರು. ಬಳಿಕ ಸಭೆಯನ್ನ ಹತ್ತು ನಿಮಿಷಗಳ ಕಾಲ ಮುಂದೂಡಲಾಯಿತು. ಪುನಃ ಸಭೆ ಆರಂಭವಾಗ್ತಿದ್ದಂತೆ ಪುರಸಭೆಯ ಸದಸ್ಯ ನಾಗರಾಜ್ ದಳವಾಯಿ ಹಣದ ಆಮಿಷ ಒಡ್ಡಿರುವ ಬಗ್ಗೆ ನಮ್ಮಲ್ಲಿ ದಾಖಲೆಗಳಿದೆ, ಅವುಗಳನ್ನ ಸಭೆಯಲ್ಲಿ ಬಹಿರಂಗಪಡಿಸುತ್ತೇನೆ ಅಂತ ಹೇಳಿ ಆಗ್ರಹಿಸಿದ್ರು. ಈ ವೇಳೆ ಮುಖ್ಯಾಧಿಕಾರಿಗಳು ನಡುವೆ ಪ್ರವೇಶಿಸಿ ಸಭೆಯನ್ನ ನಡಾವಳಿಗಳಲ್ಲಿ ಇದಕ್ಕೆ ಅವಕಾಶವಿಲ್ಲ, ಸಭೆ ಬಳಿಕ ಮಾಧ್ಯಮಗಳಿಗೆ ಮಾಹಿತಿ ನೀಡಿ ಅಂತ ತಿಳಿಸಿದ್ರು. ಆದರೂ ಪಟ್ಟು ಬಿಡದ ಸದಸ್ಯರು ಸಭೆಯ ಮಧ್ಯೆಯೇ ಹಣದ ಆಮಿಷದ ಆಡಿಯೋ ಒಂದನ್ನ ಸಭೆಗೆ ಕೇಳಿಸಿದ್ರು. ಒಟ್ಟಾರೆಯಾಗಿ ಪಟ್ಟಣದ ಅಭಿವೃದ್ಧಿ ಬಗ್ಗೆ ನಡೆಯಬೇಕಿದ್ದಂತಹ ಚರ್ಚೆ ಆರೋಪ ಪ್ರತ್ಯಾರೋಪಗಳ ಸಾಮಾನ್ಯ ಸಭೆಯನ್ನ ಬಲಿ ಪಡೆದಿದ್ದಂತೂ ಸುಳ್ಳಲ್ಲ. ಸಂಗಮೇಶ್ ಸತ್ತಿಗೇರಿ, ಕರ್ನಾಟಕ ಟಿವಿ, ಧಾರವಾಡ.
ಏನು ಠರಾವ್ ಪಾಸ್ ಮಾಡಿದಾರಲ್ಲ, ಅದ್ರ ಬಗ್ಗೆ ತಾವು ಹೇಳೋದಾದ್ರೆ ಏನು ಏನಾಗಿತ್ತು ಸರ್ ಘಟನೆ?
ಸರ, ಈಗ ಏನಾಗೈತೆ ಅಂದ್ರ ठराव ಪಾಸ್ ಅಂದ್ರ ಈಗ ಜನರಿಗೆ ಅನ್ಯಾಯ ಆಗ್ತೈತಿ, ಬೇಡ ವಾಸನೆ ಬರ್ತೈತಿ ಅಂತ ನಾವ್ ಹೇಳಿದೆ. ಯಾಕಂದ್ರ ಕೆಲವು ಸದಸ್ಯರು ಅಲ್ಲಿ ಸೇರಿ ದುಡ್ಡು ತಿಂದಾರ. ಆ ಜನರಿಗೆ ವಾಸನೆ ಆದ್ರೇನ ಅವ್ರಿಗೇನ ದುಡ್ಡು ಮುಖ್ಯ, ಅವ್ರಿಗೆ ದುಡ್ಡು ಮುಖ್ಯ. ನಿಮ್ಗೆ ಒಳಗೆ ಏನಾಯ್ತು ಅನ್ನೋದು ಗೊತ್ತೈತಿ, ನಮಗ ದುಡ್ಡು ಮುಖ್ಯ ಅಲ್ಲ. ನಮ್ಮ ಮನೆಗೆ ಕಳ್ಸಿದ್ರು, ನಾವ್ ಹೊಳ್ ಕಳ್ಸಿದೆ, ಜನರಿಗೆ ತೊಂದ್ರೆ ಆಕೈತಿ ಬೇಡ ಅಂತಂದು ಅವ್ರು ದುಡ್ಡು ತಿಂದಾರ, ಅವ್ರು ठराव ಪಾಸ್ ಮಾಡ್ರ, ನಾವ್ ತಿಂದಿಲ್ಲ, ನಾವ್ ಮಾಡಂಗಿಲ್ಲ. ಹ್ಮ್ ಹಾ, ಜನರಿಗೆ ಅನುಕೂಲ ಆಗ್ಲಿ ಅಂತ ನಾವ್ ಮಾಡಾಕತ್ತೇವಿ. ಆದ್ರ ನಾವು ಎಂಟು ಮಂದಿ ವಿರೋಧ ಮಾಡೇವಿ, ಅವ್ರು ಹದಿನೈದು ಮಂದಿ ಇದು ಮಾಡ್ರ. ಮತ್ತು ಹೊಳ್ಳಿ ಇಬ್ರು ಸದಸ್ಯರು ನಮ್ಮ ಮೇಲೆ ಮಾಜಿ ಅಧ್ಯಕ್ಷರು ಹಣವನ್ನ ತಿಂದಾರ ಅಂತ ಹೇಳ್ಯಾರ. ನಾವು ಠರಾವ್ ಪಾಸ್ ಮಾಡಾಕ ನಾವ್ ಯಾರಿಗೂ ದುಡ್ಡನ್ನು ಕೊಟ್ಟಿಲ್ಲ. ನಾವು ಎಲ್ಲಾ ಸದಸ್ಯರು ಒಟ್ಟಿಗೆ ತಗೊಂಡ ನಾವ್ ಕೇಳ್ಬೇಕು, ಎಲ್ಲಾರ ಸದಸ್ಯರು ಒಟ್ಟಿಗೆ ತಗೊಂಡ ನಾವು ಠರಾವ್ ಪಾಸ್ ಮಾಡಿದ್ವಿ. ನಾವ್ ತಿಂದಿಲ್ಲ, ನಾವ್ ಠರಾವ್ ಅಂತ ಪಾಸ್ ಮಾಡಿಲ್ಲ. ಈಗ ನೋಡಿ, ಮೂರ್ ಸಬ್ಜೆಕ್ಟ್ ಅದ್ರಾಗ ಠರಾವ್ ಪಾಸ್ ಆಗಿದ್ವು, ಅದು ದುಡ್ಡು ತಿಂದ್ ಠರಾವ್ ಪಾಸ್ ಮಾಡ್ರ. ಯಾಕ ಅವ್ರು ತಿಂದಾರ ಹದಿನೈದು ಮಂದಿ ಠರಾವ್ ಪಾಸ್ ಮಾಡ್ರ, ನಾವ್ ಎಂಟು ಮಂದಿ ನಾವ್ ತಗೊಂಡಿಲ್ಲ. ಅದಕ್ಕೆ ನಾವ್ ವಿರೋಧ ಮಾಡ್ತೀವಿ. ಯಾಕ ನಾವ್ ಜನರಿಗೆ ಒಳ್ಳೇದಾಗ್ಲಿ ಅಂತ ನಾವ್ ಬಯಸ್ತೀವಿ.
ಈಗ ಅಂದ್ರೆ annigeri ಪುರಸಭೆ ಒಳಗೆ ಇದ ನಡೆದತ್ತೇನ್ರಿ?
ಆ, ಇಲ್ಲ, ಈಗ ನಾವು ಮೊದಲ ಈ ಮಾಜಿ ಅಧ್ಯಕ್ಷರಿದ್ದಾಗ ಹೆಂಗಿತ್ತು ಅನ್ನೋದು ಒಂದ್ ಸ್ವಲ್ಪ ಆಫೀಸರ್ನ ಕೇಳ್ರಿ. ಈಗ ಹಂಗೆ ಯಾವ ರೀತಿ ವಾತಾವರಣ ಇತ್ತು ಅನ್ನೋದು ಒಂದ್ ಸ್ವಲ್ಪ ಕೇಳಿ. ಈಗಿನ ಒಂದು ವಾತಾವರಣ ಮೀಡಿಯಾದವ್ರು ಹೆಂಗೈತೆ ಅನ್ನೋದು ನೀವು ಒಂದ್ ಸ್ವಲ್ಪ ಕೇಳ್ರಿ.
ಅಂದ್ರೆ ಬರೇ ಅಂದ್ರೆ ಪುರಸಭೆಯ ಅಭಿವೃದ್ಧಿ ಅಂದ್ರೆ ಇಲ್ಲಿರ್ತಕ್ಕಂಥ ವಾರ್ಡ್ ಅಭಿವೃದ್ಧಿ ಬಗ್ಗೆನೇ ಯಾರು ಚರ್ಚೆ ಮಾಡ್ಲಿಲ್ಲ.
ನಾನು ಎಲ್ಲಾರು ನನ್ನ ವಿರೋಧಿ ಇದ್ರು ನಾನು ಇಪ್ಪತ್ತ್ ಮೂರ್ ಮಂದಿ ಕರ್ಕೊಂಡು ನಾ ಎಲ್ಲಾ ಠರಾವ್ ಪಾಸ್ ಮಾಡ್ತಿದ್ದೆ, ಎಲ್ಲಾನು ಇದು ಇತ್ತು. ನಮ್ಮ ಅಧ್ಯಕ್ಷರು ಐದು ತಿಂಗಳು ಮಾಡಿದ್ರು, ನಾನು ಹತ್ತು ತಿಂಗಳು ಮಾಡಿದೆ. ನನಗೆ ಇಂಥದ್ದು ಯಾವ್ದು ಗೊತ್ತಿಲ್ಲ. ಒಂದು ಮೀಡಿಯಾದವ್ರನ್ನ ಒಳಗ್ ಕರ್ದಿಲ್ಲ, ನಾ ಹೊರಗ್ ಕರ್ದಿಲ್ಲ. ಯಾಕ ಅದನ್ನ ಹೆಂಗ್ ಮಾಡ್ಬೇಕು, ಏನ್ ಮಾಡ್ಬೇಕು, ಕಾನೂನು ಚೌಕಟ್ಟಿನ ಹೋಗಿ ನಾ ಮಾಡ್ತಿದ್ದೆ. ನಮ್ಮ ಚೇರ್ಮನ್ ರಾತು, ಉಪಾಧ್ಯಕ್ಷರಾತು, ಎಲ್ಲಾ ಸದಸ್ಯರನ್ನ ಕಟ್ಕೊಂಡ್ ನಾ ಮಾಡ್ತಿದ್ದೆ. ಆದ್ರೆ ಈಗ ಏನಾಗೈತೆ ಅಂದ್ರ ತಮ್ ತಮ್ಮ ಪಾಸ್ ಮಾಡ್ಕೊಂಡ್ ತಾವು ಹದಿನೈದು ಮಂದಿ ಮಾಡ್ತಾರ, ಮತ್ತೆ ಇನ್ ಎಂಟು ಮಂದಿ ನಾವೇನ್ ಅವ್ರಿಗೆ ಕಣ್ಣ ಕಾಣಂಗಿಲ್ಲ.
ಅಂದ್ರೆ ಮೇಡಮ್, ನಿಮ್ಗೆ ದುಡ್ಡು ಕೊಡಕ್ ಬಂದಿದ್ರು, ಎಷ್ಟು ಎಷ್ಟು ದುಡ್ಡು ಕೊಡಕ್ ಬಂದಿದ್ರು ಏನು?
ಹ ನಮ್ಗ ಹತ್ತು ಸಾವಿರ ರೂಪಾಯಿ ಕೊಡಾಕ್ ಬಂದಿದ್ರು. ನಾನು ಹೊಳ್ಳಿ ವಾಪಸ್ ಅವ್ರ ಮನಿಗ್ ಕೊಟ್ಟಿದ್ದೀನಿ.
ಹಾ, ಅಂದ್ರೆ ಠರಾವ್ ಪಾಸ್
ತರ್ರಿಲ್ಲ ಅವ್ರ ಅಧ್ಯಕ್ಷನ ಗಂಡನ ಕೈಯಾಗ ಕೊಟ್ ಕಳ್ಸೇನ ನಾ ದುಡ್ಡನ್ನ. ಹ್ಮ್
ಅಂದ್ರೆ ಅಧ್ಯಕ್ಷರ ಹೆಸರಿಗೆ ಅಷ್ಟೇ ಇವ್ರ ಆಡ ಆಡಳಿತ ಮಾಡೋರೆಲ್ಲ ಅವ್ರ ಅವ್ರ ಗಂಡನ ಆಡಳಿತ ಮಾಡೋರು.
ಅಧ್ಯಕ್ಷರಿಗೆ ಅಷ್ಟೇ ಹೆಸರು. ಮತ್ತೆ ಹೊಳ್ಳಿ ಒಳಗ ಕುರಿ ಮೇದಂಗ ಹಿಂದ್ ಮೇಯ್ದ. ಹಾ
ಹಾ.
annigeri ಅಭಿವೃದ್ಧಿ ಅಂತ ಏನಿಲ್ಲ ಸರ್ ಇದ್ರೊಳಗ.
ಹಾ ಇಲ್ಲ, ನಮ್ಮ ಮಾಜಿ ಅಧ್ಯಕ್ಷರು ಹಣವನ್ನ ತಿಂದಾರ ಅಂತ ಹೇಳ್ಯಾರ. ನಾನು ಬಿಡಿಲ್ಲ ಸದಸ್ಯರ ಇಬ್ಬರನ್ನ. ನನ್ಗೆ ಏನ್ ಮಾಡ್ಬೇಕು ನನ್ಗ್ ಗೊತ್ತೈತಿ.
ಈಗ ಅವ್ರು ಹಣ ತಿಂದಿದ್ದಕ್ಕೆ ನಿಮ್ ಕಡೆ ಪುರಾವೆ ಅದಾವನ್ರಿ?
ನಾವು ಅದಾವ್, ನಾವ್ ಕೊಡ್ತೇವೆ, ಪ್ರೂವ್ ಅದಾವ್, ಎಲ್ಲ ಅದಾವ್, ನಾವ್ ಕೊಡ್ತೇವೆ. ನಾವ್ ಈಗಿನ ಅಧ್ಯಕ್ಷರು ಏನ್ ಮಾಡ್ತಾರೆ ಏನಿಲ್ಲ ನಮಗ್ ಗೊತ್ತಿಲ್ಲ. ನಮ್ ತಿಂದಾರಂದ್ರ ನಾವ್ ತೋರ್ಸ್ಲಿ, ನಾವ್ ತಿಂದ್ರೆ ನಾವ್ ಕೊಡ್ತೇವೆ ಒಂದ್ ದುಡ್ಡು, ನಮ್ಗೇನ ಅಭ್ಯಂತರ ಇಲ್ಲ. ಯಾಕಂದ್ರ ನಮ್ನ ಜನರು ನಮ್ನ annigeri ಅಭಿವೃದ್ಧಿ ಮಾಡ್ಬೇಕಂತ ನಮ್ ಕಳ್ಸ್ಯಾರ. ದುಡ್ಡು ತಿನ್ನಕಂತ ಬಂದಿರ್ಲಿಲ್ಲ ನಾವು.
ಇವತ್ತಿನ ಸಾಮಾನ್ಯ ಸಭೆಯೊಳಗ ನಮ್ಮ ಪುರಸಭೆಯ ಅಧ್ಯಕ್ಷರಾದಂಥ ಮೈಬೂಬಿ ನವಲ್ಗುಂದ್ ಇವರ ನೇತೃತ್ವದೊಳಗ ಆ, ಸಾಮಾನ್ಯ ಸಭೆ ಜರುಗಿತ್ತು. ಆ ಅದೇ ರೀತಿ ಈ ಸಾಮಾನ್ಯ ಸಭೆಯೊಳಗ ಒಂದು ಮೂರು ಮೂರು ಲೇಔಟ್ ಅನ್ನು ಅವರು ಇಟ್ಕೊಂಡಿದ್ರು ಅಪ್ರೂವಲ್ ಕೊಡ್ಬೇಕಂತ. ನಾವು ಅದನ್ನ ಅಧ್ಯಕ್ಷರಿಗೆ ಮನವರಿಕೆ ಮಾಡಿದ್ವಿ. ಏನಂತ, ಎಸ್ ಡಬ್ಲ್ಯೂ ಎಂ ಸೈಟ್ ಅಂದ್ರೆ ತ್ಯಾಜ್ಯ ವಿಲೇವಾರಿ ಘಟಕ ನಮ್ದು ಪುರಸಭೆ ಇರುವುದರಿಂದ ಅದು ಆ, ಅಲ್ಲಿ ಅದ್ರ ಬಾಜು ಲೇಔಟ್ ಪರ್ಮಿಷನ್ ಕೊಡೋದ್ರಿಂದ ಮುಂಬರುವ ದಿನಗಳಲ್ಲಿ ಜನರಿಗೆ ತೊಂದರೆ ಆಗುತ್ತ, ಸ್ಮೆಲ್ ಬರ್ತೈತಿ, ಇನ್ನೊಂದಾಗತ್ತ, ಮೂಲಭೂತ ಸೌಕರ್ಯಗಳನ್ನ ಕೊಡ್ಲಿಕ್ಕೆ ನಮ್ಗೆ ಆಗಂಗಿಲ್ಲ. ಅಲ್ಲಿ ಅಲ್ಲಿ ಕೊಡೋದು ಬೇಡಪ್ಪ ಅನ್ನೋದು ನಮ್ದೊಂದು ವಾದ ಇತ್ತ. ಅದನ್ನ ಅವರು ಯಾವ್ದಕ್ಕೂ ಅದನ್ನ ಒಂದು ದುಡ್ಡಿನ ಆಮಿಷಕ್ಕೆ ಒಡ್ಡಿ ಆ ಅದಕ್ಕ ಆ ಪರ್ಮಿಷನ್ ಕೊಡ್ಲಿಕ್ಕೆ ಅವರು ಮುಂದಾಗಿದ್ದಾರ. ಒಳ್ಳೆ ಆ ಆ ಹಿಂದಿನ ಹಿಂದಿನ ಒಂದು ಐದು ಆರು ಐದು ವರ್ಷದಿಂದ ಅಲ್ಲಿ ಅಲ್ಲಿ ಆ ಜನ ಅಲ್ಲಿ ಇರುವಂತ ಜನನ ಆ ಇದ್ರದ್ದು ಸ್ಮೆಲ್ ತಡ್ಕೊಲಾರ್ದ ಅಲ್ಲಿ ಅಲ್ಲಿದ ವಾಸನೆಗೆ ನಮ್ಗ ಪುರಸಭೆಗೆ ಒಂದು ಲೆಟರ್ ಬರ್ದಿರ್ತಾರ, ನಮ್ಮಿಂದ ಅದರಿಂದ ನಮ್ಗೆ ತೊಂದರೆ ಆಗತ್ತೆ ಅಂತಂದ್ರೆ ಆ ಸಾರ್ವಜನಿಕರ ಬರೆದಂತ ತಕರಾರು ಅರ್ಜಿನು ನಮ್ಮಲ್ಲಿ ಇದ್ರೂ ಕೂಡ ಇವತ್ತು ಅದನ್ನ ನಮ್ಮ ಆ, ಅಧಿಕಾರ ದುರುಪಯೋಗ ಪಡಿಸ್ಕೊಂಡು ಆ, ನಮ್ಮ ಪುರಸಭೆ ಅಧ್ಯಕ್ಷರು ಆ, ಅವ್ರಿಗೆ ಬೆಂಬಲ ಆ ಸದಸ್ಯರ ಬೆಂಬಲ ಐತೆ ಅನ್ಕೊಂಡು ಇವತ್ತೇನ್ ಅದನ್ನ ठराव ಪಾಸ್ ಮಾಡ್ರ, ಅದಕ್ಕೆ ನಮ್ದು ಅವ್ರ ವಿರುದ್ಧ ಧಿಕ್ಕಾರ ಐತಿ. ಆ ನಾವು ಏನ್ ಆರೋಪ ಮಾಡತ್ತೀವಿ ಅಧ್ಯಕ್ಷರ ಮೇಲೆ, ಆ ಅವ್ರ ಲೇಔಟ್ ಕಡೆದವ್ರಿಗೆ ದುಡ್ಡು ತಗೊಂಡು ಆ ಲೇಔಟ್ ಅನ್ನ ಪಾಸ್ ಮಾಡ್ಕೊಟ್ರ ಅನ್ನೋದು ನಮ್ದೊಂದು ಆರೋಪ ಐತಿ. ಆ ಅದಕ್ಕೆ ಸಂಬಂಧಪಟ್ಟಂಗ ಆ ಅದನ್ನ ವಿಡಿಯೋನ ನಾವು ಆಡಿಯೋನ ನಿಮ್ಗೆ ಕೊಡ್ತಿದ್ದೇವೆ, ಅವನ್ನ ನೀವು ಪ್ರಸಾರ ಮಾಡ್ರಿ. ಯಾಕಂದ್ರ ಇಲ್ಲಿ annigeri ಜನಕ್ಕ ಅನ್ಯಾಯ ಆಗ್ತೈತಿ. ಆ ಹಿಂಗಾಗಿ ನಾವು ಈ ಪ್ರತಿಭಟನೆಗೆ ಮಾಡ್ಬೇಕಂತಂದು ಇವತ್ತು ನಾವೆಲ್ಲರೂ ಆ, ನಮ್ಮ ಉಳಿದಿದ್ದ ಸದಸ್ಯರೆಲ್ಲರೂ ಇದಕ್ಕೆ ಒಗ್ಗೂಡ್ಕೊಂಡು ನಾವು ಅದನ್ನ ಆ, ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದೇವೆ. ಒಳ್ಳೆ ಪ- ನಮ್ಮೊಂದು ಒಂದು ಅ- annigeri ಸಭೆಯೊಳಗ ಆಗಲ್ಲಿ ನೀವು ಅಲ್ಲೇ ಇದ್ರಿ, ನಮ್ಮ ಒಬ್ರು ಸದಸ್ಯರು ಹೇಳ್ತಾರ ನಾಗರಾಜ್ ದಳವಾಯಿ ಅವರು ಇದಕ್ಕ ಲಾಸ್ಟ್ ಟೈಮ್ ರೊಕ್ಕ ತಿಂದಾರ ಅಂತಂದ ಹೇಳಿದ್ರೆ, ಆ ಸದಸ್ಯರಿಗೆ ನಾನು ಓಪನ್ ಚಾಲೆಂಜ್ ಆಗಿ ಹೇಳ್ತೀನಿ, ನನ್ ನಾಗರಾಜ್ ದಳವಾಯಿ ಏನಾರ ಅಮ್- ರೊಕ್ಕ ತಗೊಂಡಿದ್ದು ಎಲ್ಲರ ಸಾಕ್ಷಿ ಇತ್ತಂದ್ರೆ ನಾಳೆನ ನಾನು ರಾಜೀನಾಮೆ ಕೊಡ್ತೀನಿ. ಇಲ್ಲ ನೀವು ನಿಮ್ಮ ಈಗ ಈ ಸಾಕ್ಷಿ ನೋಡ್ಕೊಂಡು ನೀವು ನಾಳೆನ ಅಧ್ಯಕ್ಷರಲ್ಲಿ ನೀವು ಏನ ಸದಸ್ಯರು ಏನ್ ನಮ್ಮ ನಿನ್ನೆ ಒಳಗಡೆ ಏನ್ ಹೇಳಿರಲ್ಲ ಆ ಸದಸ್ಯ ಇಬ್ಬರು ಕೂಡ ನೀವು ಆ, ರಾಜೀನಾಮೆ ಕೊಡ್ಲಿಕ್ಕೆ ಆ, ತಯಾರಿದ್ದೀರಾ ಅಂತಂದು ನಾ ಈ- ಈ ಮು- ನಿಮ್ ಮುಖಾಂತರ ಅವ್ರನ್ನ ಕೇಳ್ಕೊಂತೀನಿ. ಆ ಮುನ್ ಮುಂಬರುವ ಯಾಕಂದ್ರ ಅಧಿಕಾರ ಶಾಶ್ವತ ಅಲ್ಲ ಯಾವ್ದು, ಈಗ ಜನ ಆಶೀರ್ವಾದ ಮಾಡಿರ್ತಾರಂದ್ರ ನಾವ್ ಒಳ್ಳೆ ಕೆಲಸ ಮಾಡಕ್ ಬರ್ಬೇಕಾಕತಿ. ಅದನ್ ಬಿಟ್ಟು ನಾವ್ ಇಲ್ಲಿ ಜ ಆ, ಬೆ- ಬೆಂಬಲ ಐತಿ ನಮ್ದು, ನಮ್ದು ಬೌಡಿ ನಾವು ಅದೇವಿ ಅಂತಂದ ಪುರಸಭೆನ ಮಾರುವಂತ ಸಂದರ್ಭ ಮುಂದಿನ ದಿನಮಾನಗಳಿಗೆ ಬರಬಾರ್ದು ಅಂತ ನಾವೇನ್ ಮಾಡೀವಿ, ಇದನ್ನ ವಿರೋಧ ಮಾಡ್ಕೊಂಡು ಆ ಮುಂದಿನ ಆ, ಲೋಕಾಯುಕ್ತ ತನಿಖೆ ಡಿ ಸಿ ಅವರಿಗೆ ಮುಂದೆ ಕೋರ್ಟಿಗೆ ನಾವು ಮುಂದೆ ಕಾನೂನು ಪ್ರಕಾರ ಹೋರಾಟ ಮಾಡ್ತೀವಿ. ಆ ಅದಕ್ಕೆ ತಮ್ಮ ಎಲ್ಲ ಬೆಂಬಲ ಹೀಗೆ ಇರ್ಬೇಕಂತೇಳಿ ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ.
ದುಡ್ಡಿನ ದುಡ್ಡು ತಿಂದದಂತ ಆರೋಪ ಮಾಡಿದ್ದಾರೆ ಸರ್, ಅದಕ್ಕೆ ಪುರಾವೆ ಏನಿದೆ ಸರ್ ತಮ್ಮ ಹತ್ರ?
ಆ, ಸರ್, ತ- ತಮ್ಮಲ್ಲಿ ವಿಡಿಯೋ ಅದಾವು. ಆ, ಅಂದ್ರೆ ನಮ್ಮ ಪುರಸಭೆಯ ಅಧ್ಯಕ್ಷರ ಯಜಮಾನ್ರ, ಆ, ನಮ್ಮ ಸಂಬಂಧಪಟ್ಟಂತ ಪುರಸಭೆ ಸದಸ್ಯರ ನ- ನನ್ನ ಬಂದ ಅವರು ಸಂಪರ್ಕ ಮಾಡ್ತಾರ, ಇಷ್ಟು ದುಡ್ಡು ಕೊಡ್ತೀವಿ ಆ, ಪ- ठराव ಮಾಡೋಣ ಅಂತೇಳಿ. ನಾವು ಬೇಡಪ್ಪ, ನಮ್ಗೆ ಅದ್ರ ದುಡ್ಡಿನ ಅವಶ್ಯಕತೆ ಬೇಡ, ಆ, ठराव ಮಾಡುವಂತದ್ ಅವಶ್ಯಕತೆ ಇಲ್ಲ ಅಂತಂದು ಅವ್ರಿಗೆ ನಾನು ತಿರಸ್ಕಾರ ಮಾಡ್ತೀವಿ. ಅದ ಅದಾಗಿಂದನೂ ಸಹಿತ ಇಲ್ಲಿ ಅವರು ವಿರೋ ಮತ್ತೊಳ್ಳೆ ठराव ಮಾಡ್ತಾರ. ಆ, ಹೊಳ್ಳಿ ನಾವು ನಾವು ಲೇಔಟ್ದವ್ರಿಗೆ ಫೋನ್ ಮಾಡಿ ಕೇಳಿದಾಗ ಅವ್ರು ಹೇಳ್ತಾರ, ಆ ನವಲಗುಂದ ಅವ್ರ ಅಧ್ಯಕ್ಷರ ಸಂಬಂಧಿಕರ ಇದನ್ನ ವ್ಯಾಪ- ವ್ಯಾಪಾರ ಕುಂದಿರ್ಸ್ಯಾರ, ಅವ್ರ ಅಮೌಂಟ್ ಏನಿದ್ರು ಅವ್ರಿಗೆ ಗೊತ್ತಿರ, ನೀವು ಅವ್ರನ್ನ ಕೇಳ್ಬೇಕು ಅನ್ನೋ ಮಾತನ್ನ ಲೇಔಟ್ ಮಾಲಕರ ನಮ್ಗೆ ಹೇಳ್ತಾರ. ಇಲ್ಲಿ ಏನ್ ಕಂಡು ಬರ್ತೈತೆ ಅಂದ್ರ ಅಧ್ಯಕ್ಷರು ಯಜಮಾನರು ಒಂದ್ ಕಡೆ ಡೀಲಿಂಗ್ ನಡೆಸಿದ್ರ ಅವ್ರ ಸಂಬಂಧಿಕರು ಒಂದ್ ಕಡೆ ಡೀಲಿಂಗ್ ನಡೆಸ್ತಾರ ಅನ್ನೋದು ಇಲ್ಲೆಲ್ಲಾ ಮ್ಯಾಗಿನ ಮತ್ತೆ ಕಂಡು ಬರ್ತೈತಿ. ನಾವು ಕೇಳ್ಕೊಳ್ಳೋದಿಷ್ಟ, ಇಲ್ಲೇನ ಅವ್ಯವಹಾರ ನಡೆದ್ರು ನಾವು ಅದನ್ನ ನೋಡ್ಕೊಂಡ್ ಕುಂದಿರ್ಬೇಕಂತ ಸಂದರ್ಭ ನಮ್ದೇನಿಲ್ಲ. ನಾವು ಜನ ಪ್ರತಿನಿಧಿ, ಜನ ಆಶೀರ್ವಾದದಿಂದ ಬಂದೇವಿ. ನಾವು ಇರು ಮಟನು ಇಂಥ ಅವ್ಯವಹಾರವನ್ನು ವಿರೋಧ ಮಾಡೋರ, ಮುಂದೂ ಮಾಡಿದ್ರು ನಾವು ಮುಂದೂ ವಿರೋಧ ಮಾಡೋರ. ಆ, ಇದಕ್ಕೆ ನಾವು ಆಸ್ಪದ ಕೊಡಂಗಿಲ್ಲ. ಮುಂದೆ ನಾವು ಕಾನೂನು ಪ್ರಕಾರ ಹೋರಾಟ ಅಂತೂ ಮಾಡ್ತೀವಿ.